Bhavya Gowda ಅವರ ಅಕ್ಕ ದಿವ್ಯಾ ಅವರ ಒಂದು ಮದುವೆನ ಮಾಡ್ಬೇಕು ಅಂತ ಇದ್ದಾರೆ. ಸೊ ಮದುವೆ ಯಾವಾಗ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಅತಿ ಶೀಘ್ರದಲ್ಲಿ ಈ ವರ್ಷ ನಡೆದು ನಡಿಬೋದು. ಯಾಕಂದ್ರೆ ಭವ್ಯ ಅವರ ಅಕ್ಕಗೆ ಏಜ್ ಕೂಡ ಆಗಿದೆ. ಸೊ ಅವ್ರಿಗೂ ಕೂಡ ಗಂಡು ಹುಡುಕ್ತಾ ಇದ್ದಾರೆ, ನೋಡ್ಬೇಕು. ಭವ್ಯ ಅವರ ಅಕ್ಕ ದಿವ್ಯಾ ಅವರ ಒಂದು ಮದುವೆಯ ಬಳಿಕ ಒಂದು ವರ್ಷ ಗ್ಯಾಪ್ ತಗೊಂಡು ಭವ್ಯ ಅವರ ಒಂದು ಮದುವೆಯನ್ನು ಸಹ ಮಾಡಲಿದ್ದಾರೆ ಮೊನ್ನೆಯೊಬ್ರು. ಇವರು ನಾಲ್ಕು ಜನ ಹೆಣ್ಮಕ್ಳು. ಅದರಲ್ಲಿ ಮೊದಲನೇ ಅವರು ಮಗು ಆದ್ಮೇಲೆ ಸತ್ತೋಗ್ಬಿಡ್ತಾರೆ. ಇನ್ನ ಮೂರು ಜನ ಹೆಣ್ಮಕ್ಳು ಇದ್ದಾರೆ. ಅದರಲ್ಲಿ ದಿವ್ಯಾ ಅವರು ಎರಡನೇ ಅವರಾಗಿರ್ತಾರೆ, ಭವ್ಯ ಅವರು ಮೂರನೇ ಅವರಾಗಿರ್ತಾರೆ, ಇನ್ನೊಬ್ರು ತಂಗಿ ಕೂಡ ಇದ್ದಾರೆ. ಸೊ ಈ ರೀತಿ ಅವರ ಒಂದು ಕುಟುಂಬ ದೊಡ್ಡ ಪಿಲ್ಲರ್ ಆಗಿ ನಿಂತಿದೆ ಭವ್ಯ ಅವರ. ಯಾಕೆಂದ್ರೆ ಅವ್ರಿಗೆ ಒಂದೊಳ್ಳೆ ಅವಕಾಶಗಳು ಸಿಗ್ತಲ್ಲ, ಆದ ಕಾರಣ ಈಗ ದಿವ್ಯಾ ಅಕ್ಕನ ಮದುವೆನ ಭವ್ಯ ಅವರು ತುಂಬಾನೇ ಗ್ರ್ಯಾಂಡ್ ಆಗಿ ಮುಂದೆ ನಿಂತು ಸಖತ್ತಾಗಿ ಅದ್ದೂರಿಯಾಗಿ ಮಾಡ್ತಾರೆ. ಮಾಡುವ ಪ್ಲಾನ್ ನಲ್ಲೂ ಸಹ ಇದ್ದಾರೆ. ಹುಡುಗನನ್ನು ಸಹ ಹುಡುಕ್ತಾ ಇದ್ದಾರೆ. ಒಂದೊಳ್ಳೆ ಸಂಬಂಧ ಸಿಕ್ಕರೆ ಖಂಡಿತ ಕೂಡ ಇದೇ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಾರೆ ಭವ್ಯ ಅವರ ಅಕ್ಕ ದಿವ್ಯಾ ಅವರು. ಸೊ ಕೆಲವೊಂದು ಅಪರೂಪದ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಸೇಮ್ ಆಸ್ it is ಎಲ್ಲರೂ ಕೂಡ ಒಂದೇ ತರ ಕಾಣಿಸ್ತಾರೆ. ಸೊ ಸೇಮ್ ಸೇಮ್ ಒಟ್ಟಿಗೆ ಮೇಕಪ್ ಮಾಡುವಂತದ್ದು, ಮತ್ತೆ ಒಂದೇ ಬಟ್ಟೆ ತಗೊಂಡ್ರೆ ಸೊ ಅದನ್ನ ಎಲ್ಲರೂ ಕೂಡ ಬಳಸ್ತಾರೆ. ಸೊ ಆ ರೀತಿಯು ಕೂಡ ಮತ್ತೆ ತುಂಬಾನೇ ಕಷ್ಟಪಟ್ಟು ಬೆಳೆದಂತವ್ರು ಎಲ್ಲರೂ ಕೂಡ. ತುಂಬಾನೇ ಫ್ಯಾಮಿಲಿ ಕೂಡ ಅಷ್ಟೇ ಕಡು ಬಡತನ. ತಂದೆ ನಾಲ್ಕು ಜನ ಹೆಣ್ಮಕ್ಳನ್ನ ಬೆಳೆಸ್ಬೇಕು, ಸಾಕ್ಬೇಕು ಅಂದ್ರೆ ಅದು ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಭವ್ಯ ಅವರು ಸ್ಪೋರ್ಟಿವ್ ಆಗಿ ತಕೊಂಡು ಈಗ ಒಳ್ಳೆ ರೀತಿಯಲ್ಲೂ ಕೂಡ ಅವರು ನಟನೆ ಮಾಡ್ತಿದ್ರಲ್ಲ, ಒಳ್ಳೆ ಅವಕಾಶಗಳು ಬರ್ತಿದೆ. ಬಿಗ್ ಬಾಸ್ ಬಳಿಕ ಒಂದು ಸೀರಿಯಲ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ದಿವ್ಯಾ ಅವರು ಕೂಡ ತುಂಬಾನೇ ಸಪೋರ್ಟ್ ಅನ್ನು ಮಾಡ್ತಾರೆ ತಂಗಿ. ಅವರು ವರ್ಕ್ ಅನ್ನ ಮಾಡ್ತಾ ಇದ್ದಾರೆ ಒಂದು IT ಕಂಪನಿಯಲ್ಲಿ.